ನಮಸ್ಕಾರ. ದುಡ್ಡಿನ ವಶೀಕರಣ ಕುಬೇರ್ ಕುಂಕುಮ ಅಂತ ಬರುತ್ತೆ. ಹಸಿರು ಕಲರ್ ಇರುತ್ತೆ, ಗ್ರೀನ್ ಕಲರ್ ಒರಿಜಿನಲ್ ಕುಬೇರ್ ಕುಂಕುಮನ ಹಣೆಗಚ್ಕೊಂಬಿಟ್ಟು ನೀವು ಉದ್ಯೋಗ ಮಾಡುವ ಸ್ಥಳದಲ್ಲಿ, ವ್ಯಾಪಾರ ಮಾಡುವ ಸ್ಥಳದಲ್ಲಿ, ಯಾವುದೇ ವ್ಯಾಪಾರ ಆಗಲಿ, ಯಾವುದೇ ಉದ್ಯೋಗ ಆಗಲಿ, ಯಶಸ್ಸು, ಕೀರ್ತಿ, ಏಳಿಗೆ, ಅಭಿವೃದ್ಧಿ, ಧನ ಪ್ರಾಪ್ತಿ ಆಗಬೇಕು, ಹಣ ಪ್ರಾಪ್ತಿ ಆಗಬೇಕು, ಲಕ್ಷ್ಮೀ ಪ್ರಾಪ್ತಿ ಆಗಬೇಕು, ಬಿಸ್ನೆಸ್ ಚೆನ್ನಾಗಾಗಬೇಕು, ಉದ್ಯೋಗದಲ್ಲಿ ನೇಮ್ ಆ್ಯಂಡ್ ಫೇಮ್ ಮಾಡಬೇಕು, ಯಶಸ್ಸು ಗಳಿಸ್ಬೇಕು, ಕೀರ್ತಿ ಗಳಿಸ್ಬೇಕು, ಇನ್ಸೆಂಟಿವ್ ತೊಗೊಬೇಕು, ಬಡ್ತಿ ತಗೊಬೇಕು, ಇನ್ಕ್ರಿಮೆಂಟ್ಸ್ ತಗೊಬೇಕು, ಪ್ರಮೋಷನ್ಸ್ ತಗೊಬೇಕು ಅನ್ನುವವರಿಗೆ ಇದು ಭಾಳ ಪವರ್ಫುಲ್ ತಂತ್ರ ಮಂತ್ರ. ಕುಬೇರ ಕುಂಕುಮ ಅಂತ ಬರುತ್ತೆ. ಹಸಿರು ಕುಂಕುಮನ ಹಣೆಗೆ ಹಚ್ಕೊಳ್ಳಿ. ಗಂಡು ಮಕ್ಕಳು ಮಾಡ್ಬೋದು, ಹೆಣ್ಣು ಮಕ್ಕಳು ಮಾಡ್ಬೋದು. ಹಚ್ಕೊಂಡು ಓಂ ರೀಂ ಶ್ರೀಂ ಸರ್ವಜನ ವಶೀಕರಣ, ಓಂ ರೀಂ ಶ್ರೀಂ ಸರ್ವಧನ ವಶೀಕರಣ. ಅರ್ಥ ಆಯ್ತಾ? ಈ ಮಂತ್ರನ ನೀವು ಫ್ರೀ ಟೈಮಲ್ಲಿದ್ದಾಗ ಅನ್ಲಿಮಿಟೆಡ್ಡು ಪಠಣೆ ಮಾಡ್ತಾ ಬನ್ನಿ. ಖಂಡಿತವಾಗ್ಲೂ ಯಶಸ್ಸು, ಕೀರ್ತಿ, ಧನಲಾಭ, ಹಣಪ್ರಾಪ್ತಿ, ಲಕ್ಷ್ಮೀ ಪ್ರಾಪ್ತಿ, ಇನ್ಕ್ರಿಮೆಂಟ್ಸು, ಬಡ್ತಿ, ಪ್ರಮೋಷನ್ಸ್, ನೇಮ್ ಆ್ಯಂಡ್ ಫೇಮು, ಕೀರ್ತಿ, ಯಶಸ್ಸು ಎಲ್ಲ ವಿಚಾರದಲ್ಲೂ ನಿಮಗೆ ಅನುಕೂಲಗಳು ಆಗ್ತಾ ಹೋಗುತ್ತೆ. ಇದನ್ನು ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗ್ಬಿಡಿ. ಒರಿಜಿನಲ್ ಹಸಿರು ಕುಂಕುಮ, ಇದನ್ನು ಕುಬೇರ ಕುಂಕುಮ ಅಂತ ಕರೀತಾರೆ. ಹಸುವಿನ ತುಪ್ಪದಿಂದ ಮಾಡಿರ್ತಾರೆ, ಬಿಲ್ವಪತ್ರೆ ಎಲೆಗಳಿಂದ ಮಾಡಿರ್ತಾರೆ, ತುಳಸಿ ದಳದಿಂದ ಮಾಡಿರ್ತಾರೆ, ಜಾವದು ಪೌಡ್ರದಿಂದ ಮಾಡಿರ್ತಾರೆ. ಒರಿಜಿನಲ್ ಕುಬೇರ ಕುಂಕುಮನೇ ಹಣೆಗೆ ಧಾರಣೆ ಮಾಡ್ಕೊಳ್ಳಿ. ಈ ಮಂತ್ರನ ಅನ್ಲಿಮಿಟೆಡ್ ಪಠಣೆ ಮಾಡ್ತಾ ಬನ್ನಿ. ವ್ಯಾಪಾರನೂ ಅಭಿವೃದ್ಧಿ ಆಗುತ್ತೆ, ನೀವು ಏಳಿಗೆ ಅಭಿವೃದ್ಧಿನೂ ಆಗ್ತೀರಾ, ಉದ್ಯೋಗದಲ್ಲಿ ಯಾವುದೇ ಕಿರಿಕಿರಿಗಳು ಇರಲ್ಲ. ಇದು ಪವರ್ಫುಲ್ ತಂತ್ರ ಮಂತ್ರ. ಮಾಡಿ ನೋಡಿ, ಖಂಡಿತವಾಗ್ಲೂ ನಿಮಗೆ ಒಳ್ಳೆ ರಿಸಲ್ಟ್ಸ್ ಅಂತೂ ಬಂದೇ ಬರುತ್ತೆ. ನಮಸ್ಕಾರ.